ಸಿಸ್ಟಮ್ ಅದೇ ಅಷ್ಟೇ ಅಧ್ಯಕ್ಷ ಅಧ್ಯಕ್ಷರೇ ಇದು ಒಳ್ಳೆ ಯೋಜನೆ ಶಾಲಾ ಮಕ್ಕಳಿಗೆ ಲೈಬ್ರರಿಗೆ ಪುಸ್ತಕಗಳು ಸರ್ಕಾರದ ವತಿಯಿಂದ ಹೋಗೋದು ಕಡಿಮೆ ಮತ್ತೆ ಯಾರೋ ದಾನಿಗಳು ಕೊಡೋದು ಬೇರೆ ಎನ್ ಕೊಡೋದು ನಾವು ನೋಡಿದ್ದೀವಿ ನಾವ್ಯಾರು ಕೊಟ್ಟಿದ್ದಿಲ್ಲ ಒಳ್ಳೆ ಯೋಜನೆ ಆದ್ರೆ ಸರ್ಕಾರ ಯಾಕೆ ಕಂಜುಸ್ತನ ಮಾಡ್ತಾ ಇದೆ ನಮ್ಗೆ ಕೊಟ್ಟಿರೋ ಎರಡು ಕೋಟಿ ಅಭಿವೃದ್ಧಿಗೆ ಕೊಟ್ಟಿರೋದು ಅದನ್ನ ಇವಾಗ ಬಜೆಟ್ ಅನೌನ್ಸ್ ಮಾಡೋವಾಗ ನಮ್ಗೆ ಅಭಿಮಾನ ಇದೆ ಕನ್ನಡದ ಬಗ್ಗೆ ಅಭಿಮಾನ ಇದೆ ಪುಸ್ತಕದ ಬಗ್ಗೆ ಅಭಿಮಾನ ಇದೆ ಅಭಿಮಾನ ಇದ್ದರೆ ಅಭಿಮಾನ ಇದ್ದರೆ ಈ ಸರ್ಕಾರಕ್ಕೆ ಮತ್ತೆ ಸರ್ಕಾರ ಏನು ಪಾಪರ್ ಆಗಿಲ್ಲ ಅಂದರೆ ಎಕ್ಸ್ಟ್ರಾ ಕೊಡಲಿ ಒಳ್ಳೇದಲ್ವಾ ಓಕೆ ಅವಾಗ ಸರ್ಕಾರ ಕಾಳಜಿ ಇದೆ ಅಂತ ಅರ್ಥ ಆಗ್ತೈತೆ ನನ್ ಸರ್ಕಾರಕ್ಕೆ ಕಾಳಜಿ ಇದೆ ಕನ್ನಡದ ಬಗ್ಗೆ ಪುಸ್ತಕದ ಬಗ್ಗೆ ಕಾಳಜಿ ಐತೆ ಇಲ್ಲ ಆದ್ರೆ ಅದರಲ್ಲೇ ನೀವು ಉಜ್ಜಾಕ್ ಹೋದ್ರೆ ಅದ್ರಿಗೆನ್ ಕಾಳಜಿ ಅರ್ಥ ಆಗಲ್ಲ ಈಗಾಗಲೇ ನಾವು ಸರ್ಕಾರದ ಬಿಲ್ಡಿಂಗ್ ಗಳಿಗೆ ದುಡ್ಡು ಕೊಡ್ತಾ ಇದ್ದೀರಿ ಎರಡ್ ಕೋಟಿಯಲ್ಲಿ ಸರ್ಕಾರದ ಬಿಲ್ಡಿಂಗ್ ಗಳಿಗೆ ದುಡ್ಡು ಕೊಡ್ತಾ ಇದ್ದೀರಿ ನಾವು ಅದರಲ್ಲೇ ನೀವು ಡಿಸ್ಕೌಂಟ್ ಹೊಡಿತೀರಲ್ಲ ಈಗ ಈಗ ಬೇಡ ಸರ್ಕಾರದ ಕಾಳಜಿ ಇದೆ ಅಂತ ಅರ್ಥ ಆಗ್ಲಿ ಜನಕ್ಕೂ ಅರ್ಥ ಆಗ್ಲಿ ಸರ್ಕಾರಕ್ಕೂ ಮುಖ್ಯಮಂತ್ರಿಗೂ ಒಳ್ಳೆ ಹೆಸರು ಬರ್ಲಿ ಒಳ್ಳೆ ಹೆಸರು ಬರ್ಲಿ ಅಂತ ಕೊಡ್ತಾ ಇದ್ದೀನಿ ಬೇಡ ಅಂದ್ರೆ ಬೇಡ ನಮ್ಮ ಅದರಲ್ಲಿ ಡಿಸ್ಕೌಂಟ್ ಮಾಡಬೇಡಿ ನಮ್ಮ ಬಜೆಟ್ ಅನೌನ್ಸ್ ಮಾಡೋದ್ರಲ್ಲಿ ಕೊಡಿ ಅನ್ನೋದು ನಮ್ಮ ಅಷ್ಟೇ ಇಲ್ಲ ಸಭಾಧ್ಯಕ್ಷ ಲೈವ್ ಕೇಂದ್ರ ನಡೆಸ್ತೀವಿ ಗ್ರಾಮೀಣ ಮಟ್ಟದಲ್ಲಿ ಲೈಬ್ರರಿ ನಡೆಸ್ತೀವಿ ಬೇರೆ ಚರ್ಚೆ ಪ್ರಿಯಾಂಕ ಮನವಿ ಶಾಸಕರಲ್ಲೂ ವೈಯಕ್ತಿಕವಾಗೂ ಕೂಡ ನಮ್ಮ ಜವಾಬ್ದಾರಿ ಕೂಡ ಇರ್ತದೆ ವೈಯಕ್ತಿಕವಾಗೂ ಕೊಟ್ಟು ಕೇಂದ್ರಗಳಿಗೆ ಕೊಟ್ಟರೆ ನಾಯಕರೇ ಜವಾಬ್ದಾರಿ ಇರ್ತದೆ ನೀವು ಸಲಹೆ ಕೊಟ್ಟಿದ್ದೀರಿ ಲಾಭ ಆಗುತ್ತೆ ಸಲಹೆ ಕೊಟ್ಟಿದ್ದೀರಿ ಸರ್ಕಾರ ಹೇಳ್ತದೆ ಅದು ನಾನ್ ಕೇಳುವಂತದ್ದು ಶಾಸಕರಿಗೆ ಶಾಸಕರಿಂದ ಪುಸ್ತಕದ ಕೊಡ್ಲಿಕ್ಕೆ ಏನಿಷ್ಟು ಬೇಸರ ಬರೀ ಸರ್ಕಾರ ಮಾತ್ರ ಕಾಲೇಜು ವಹಿಸ್ಬೇಕಾ ನೀವು ಶಾಸಕರಿಗೆ ಕಾಲೇಜು ವಹಿಸಿ ಹಾಕಿ ಕೊಡ್ಲಿಕ್ಕೆ ಆಗುದಿಲ್ಲ ಕೊಡ್ಬೋದು ನೀವು ಬರೀ ಒಂದು ಕಾಂಕ್ರೀಟ್ ಲೈಟ್ ಪೈಪ್ ಹಾಕುವ ಬದಲು ಎರಡು ಲಕ್ಷ ರೂಪಾಯಿ ನಿಮ್ಮ ಶಾಸಕ್ರೆ ನಿಮ್ಗೆ ಏನ್ ಲಾಸ್ ಆಗ್ತದೆಲ್ಲೇ ಬೇಜಾರಿಲ್ಲ ನಮ್ ಬೇಜಾರಿಲ್ಲ ನಾವು ನಮ್ಮ ಅಭಿವೃದ್ಧಿ ಹಣ ಇರ್ತದಲ್ಲ ಕಾರ್ಪೊರೇಷನ್ ದುಡ್ಡು ನಾನು ಶಾಲೆ ಕಟ್ಟಕ್ಕೆ ದುಡ್ಡು ಕೊಟ್ಟಿದ್ದೀನಿ ಅದರದೆಲ್ಲ ಪ್ರಶ್ನೆ ಇಲ್ಲಿ ಶಾಸಕರ ನಿಧಿ ಅಂತ ಮೊದಲೇ ನೀವು ಡೈರೆಕ್ಷನ್ ಕೊಟ್ಬಿಟ್ಟಿದ್ದೀರ ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ ಅದೇ ಶಾಸಕರ ನಿಧಿ ಅನ್ನೋದಕ್ಕೆ ಒಂದು ಗೈಡ್ಲೈನ್ಸ್ ಎಲ್ಲ ಕೊಟ್ಬಿಟ್ಟಿದ್ದೀರ ನೀವೇ ಆದೇಶನೂ ಮಾಡ್ಬಿಟ್ಟಿದೀರ ಅದನ್ನ ಪರಿವರ್ತನೆ ಯಾಕೆ ಮಾಡ್ತೀರಾ ಅದ್ರ ಪಾಡಿಗೆ ಅದಿರ್ಲಿ ಕೊಡಿ ಎಕ್ಸ್ಟ್ರಾ ಹೆಂಗು ಬಜೆಟ್ ಅನೌನ್ಸ್ ಮಾಡ್ತಾ ಇದ್ದಾರ ಅದು ಕೊಡಿ ನಾನು ಅಲ್ಲ ಶಾಸಕ ಅಷ್ಟೇ ಅಲ್ಲ ನಾವೇನ್ ಕಲಿತು ಮಾಡಲ್ಲ ನೀವು ಎರಡು ಲಕ್ಷ ಹೇಳಿದೀರ ನಾಲ್ಕು ಲಕ್ಷ ಮಾಡಿ ಯಾರ ಲಕ್ಷ ಮಾಡಿ ಎಲ್ಲ ಶಾಸಕರಿಗೆ ಹೇಳಿದ್ರು ಇಷ್ಟೇ ದಿಸ್ ಇಸ್ ಇದೊಂದು ಪಾರ್ಟ್ ಆಫ್ ಡೆವಲಪ್ಮೆಂಟ್ ಅಂತ ಹೇಳಿ ನಿಮ್ಮ ನಿಮ್ಮ ಶಾಸಕದಿಂದ ತೆಗೆದುಕೊಡಿ ಅಂತ ಹೇಳಿಕೆ ಬೆಳೆಸಿ ಸಂತಾಪ ಸೂಚನೆ ನೀವು ತಮ್ಮ ವಿನಂತಿ ಮಾಡಿದ್ದೀರಿ ಸಂತಾಪ ಸೂಚನೆ ತೆಗೆದುಕೊಳ್ಬೇಕಾದ್ರೆ